ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಬಂದು ಆಲ್ರೆಡಿ ತಲೆ ಮೇಲೆ ನೋಡಿದಂಗೆ ಇವತ್ತು ನಮ್ಮ ಹೊಲದಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಮುದ್ದೆ ಮತ್ತು ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಹೊಲದಲ್ಲಿ. ಅದು ಕೂಡ ಹೊಲದಲ್ಲಿ ಸ್ವಲ್ಪ ರಿಸ್ಕಿ ಆಗುತ್ತೆ ಮನೆಯಿಂದ ತಗೊಬಂದು ಮಾಡೋಕ್ಕೆ, ಆದರೂ ಕೂಡ ಇವತ್ತು ಮಾಡ್ತಾಯಿದ್ದೀವಿ. ಹೋದ ವಾರನೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಿರಲಿಲ್ಲ. ಅದಕ್ಕೇ ಇವತ್ತು ಮಾಡ್ತಾಯಿದ್ದೀವಿ. ಯಾರ್ಯಾರು ಬಂದಿದ್ದೀವಿ ಅಂತ ಅಂದರೆ, ಮೊದಲನೇದು ನಮ್ಮ ತಾಯಮ್ಮವ್ವ ಮತ್ತು ನಮ್ಮ ಅಕ್ಕ. ಇವತ್ತು ನಮ್ಮ ಅಕ್ಕನೂ ಬಂದಾಳೆ. ಅವ್ರ ಮಗುನ ಮಲಗಿಸ್ಬಿಟ್ಟು ಹೊಲ್ತಕ್ಕೆಲ್ಲ ಕರ್ಕೊ ಬರಬಾರ್ದು ಅಂತ ನಮ್ಮ ಗೌರಮ್ಮ ಬೈತಾಳೆ ಅಂದ್ಬಿಟ್ಟು ಕರ್ಕೊ ಬಂದಿಲ್ಲ. ನಮ್ಮ ಅಕ್ಕ ಮಾತ್ರ ಬಂದಿದ್ದಾಳೆ. ಜೊತೆಗೆ ನಮ್ಮ ಆಡು ಅಲ್ಲಿದೆ ನೋಡಿ, ಗಾಡಿ ಹತ್ರ ಮೇಯ್ತಾ ಇದೆ. ಆಡು ನೋಡ್ಕೊಂಡಾಗುತ್ತೆ. ರೂಪಿ ಮತ್ತು ರೂಪಿ ಬಂದಿದ್ದಾಳೆ, ಅಲ್ಲಿ ಅವಸ್ಕೊಂಡವಳೆ. ಬಾರೆ ರೂಪ. ಹಾಂ, ಅದಾದಮೇಲೆ ಇಲ್ಲಿ ಒಲೆ. ಇಷ್ಟೇ ಜನ ಇರೋದು. ಅಮೃತನೂ ಬರ್ತೀನಿ ಅಂದಿದ್ಲು, ಸ್ವಲ್ಪ ಕೆಲಸ ಐತೆ ಅಂತ ಅವ್ರು ಬೇರೆ ಕಡೆ ಹೋಗಿದ್ದಾರೆ. ಇಷ್ಟು ಜನ ಬಂದಿದ್ದೀವಿ. ಮತ್ತು ರೂಪ ಒಬ್ಬಳು ಅಲ್ಲ, ಅವಳೆ ಮಾವನ ಮರದ ಆ ಕಡೆ ಸೈಡು. ಈಗ ಮುದ್ದೆ, ತರಗುಣಿ ಕಾಳು ಮತ್ತು ಏನವ ಅದು ಬೇಳೆಕಾಳು ಎಲ್ಲ ಹಾಕಿ ಮತ್ತು ನುಗ್ಗೆ ಸೊಪ್ಪು ಅವೆಲ್ಲ ಮನೇಲೇ ಇದು ಮಾಡ್ಕೊಬಂದಿದ್ದೀವಿ.
ಯಾಕೆ?
ನುಗ್ಗೆ ಸೊಪ್ಪು ಏನದು ಬಿಡ್ಸ್ಕೊಂಡಿರೋದನ್ನೆಲ್ಲ ಈಗ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಇವಳೆ ರೂಪ ಹಲೋ ಗೌಸ್ಕೊಂಡು ನಿಂತವಳೆ, ವೀಡಿಯೋ ಮಾಡ್ತಾಳೆ ಅಂತ. ಇಲ್ಲಿ ನೋಡಿ, ನಾವು ಏನಾರ ಮಾಡ್ತೀವಿ ಅಂದರೆ ಸ್ವಲ್ಪ ಸ್ವಲ್ಪ ಪಾತ್ರೆಗಳು ಎತ್ಕೊಬರ್ತೀವಿ. ಇವತ್ತು ಇವ್ರು ಮಾಡ್ತಾ ಇರೋದಕ್ಕೆ ಮುದ್ದೆ ಉಪ್ಸಾರು ಸ್ವಲ್ಪ ಮನೇಲೂ ಕೂಡ ಬಿಡ್ಸ್ಕೊಂಡು ಬಂದಿದ್ವಿ. ನಮ್ಮ ತಾಯಿ ಮಾವನು ಸ್ವಲ್ಪ ನುಗ್ಗೆ ಸೊಪ್ಪು ಎತ್ಕೊಬಂದೈತೆ ಮನೆ ಹತ್ರ ಹಿಂದ್ಗಡೆ ಬಿಡ್ಸಿರೋದು ತೋ ಕಿತ್ಕೊಂಡು. ಎಷ್ಟು ಪಾತ್ರೆಗಳು ತಂದೈತೆ ನೋಡಿ.
ಏ ಸೌದೆ ಇಸ್ಕೊ ಬನ್ರಿ, ಬಿರ್ನಿ ಮಾಡ್ಕೊ ಹೋಗುವ.
ಹ್ಞೂ ಈಗ ಅಲ್ಲಿ ನುಗ್ಗೆ ಸೊಪ್ಪು ಬಿಡ್ಸಿರೋದು ಯಾವ ಥರ ಬಿಡ್ಸಿದ್ದೀವಿ ಅಂತ ನೋಡ್ಕೊಂಡು ಬನ್ನಿ.
ನೀರ್
ನಮ್ಮ ತಾತ ಆಲ್ರೆಡಿ ಬಂದು ನೆನ್ ಹೋದ್ಸಲಿ ಬನ್ ಶನಿವಾರನೇನೋ ಮಾಡಿದಾಗ ಮಣ್ಣೆಲ್ಲ ತುಂಬಿಟ್ಟಿದ್ವಿ, ಇದು ಕೆಂಡ ಹೋಗಲಿ ಅಂತ. ಈಗ ನಮ್ಮ ತಾತ ಎಲ್ಲ ಬಂದು ನೀಟಾಗೆಲ್ಲ ಮಾಡಿ ಇಲ್ಲೇ ಹೊಲ್ತಾವೆ ಐತೆ, ಅಲ್ಲಿ ಆ ಕಡೆ ಸೈಡು ರಾಗಿ ಹೊಲ್ದಲ್ಲಿ ಐತೆ. ಇಲ್ಲಿ ನೋಡಿ ಏನೇನು ತಂದಿದ್ದೀವಿ ಅಂದರೆ ಕಾಳು, ಒಂದು ತರಗುಣಿ ಕಾಳು ಮತ್ತು ಇನ್ನೊಂದೇನವ ಬೇಳೆಕಾಳು. ಇವೆರಡೇನೆ. ಇವೆರಡನ್ನ ಈಗ ವಾಶ್ ಮಾಡಿಕೊಂಡು ಬೇಯಿಗೆ ಹಾಕ್ತಾರೆ. ಹಾಂ,
Kannada first language Kannada.
ಕೋಟ್ಸ್ ಮಕ್ಕಳಕ್ಕ ನಿನಗೆ ಏನೋ.
ಓ ಬತ್ತು.
ಈಗ ಆಡು ಕೂಡ ಬಂದೈತೆ ನಮ್ಮ ಜೊತೆಗೆ. ಇದು ಒಂದು ಎಂಟ್ರಿ. ಏ ಸೈಡ್ ಬರೈತೆ ಅಂದು ಇದು ಒಂದೈತೆ. ಈ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಇವರು ರೆಡಿ ಮಾಡ್ಕೋತಾ ಇರಲಿ. ನುಗ್ಗೆ ಸೊಪ್ಪು ತಿನ್ಬಿಟ್ಟು ಅದು ಬಾಯಿ ಬಡ್ದು ಬಾಯಿಗೆ ಹಾಕತ್ತದದು.
ಸ್ವಲ್ಪ ಕಟ್ಟಾಕ್ಬಿಡ್ಬೇಕಾಯ್ತು ಸಿಂಧು, ಅಲ್ಲಿ ನಾನೇ ಕಟ್ಟಾಕ್ತೀನಿ.
ಹಾಂ, ನಾವು ಸೋದೆಗಳನ್ನ ಹುಡಿಕೊಂಡು ಬರೋಣ ಬಾ.
ಸೌದೆ ಇಸ್ಕೊ ಬರಕ್ ಬರ್ರಿ.
ನೋಡಿ ಇವಳು ಇಷ್ಟು ದಿನ ಅವನು ಒಲೆ ಹತ್ತಿಸಕ್ಕೆ ಬಿಡುವೆ, ಈಗ ನಮ್ಮವ್ವ ಬಂದಿರೋದು ಒಲೆ ಹತ್ತಿಸಕ್ಕೂ ಇಲ್ಲ, ಸೋದೆ ಮುರ್ಕಕ್ಕೂ ಬರ್ತಾ ಇಲ್ಲ. ಬಾ, ಈಗ ನೀಟಾಗಿ ಚೆನ್ನಾಗಿರೋ ಮಾವು ಸೋದೆನ ಮುರ್ಕೊಂಡು ಸಿಗ್ತೀವಿ. ಎಲ್ಲ ಎತ್ಕೊಂಡು ಬರಬೇಕು ಅದಕ್ಕೆ. ಈಗ ನಾವು ಕಾಳು ತೋರಿಸಿದ್ನಲ್ಲ, ತರಗುಣಿ ಕಾಳು ಮತ್ತು ಬೇಳೆಕಾಳನ್ನ ತೊಳೆದು ನೀಟಾಗಿ ಬೇಯಿಸೋಕೆ ಮಡಗ್ತಾ ಇದ್ದಾರೆ. ಫಿಲ್ಟ್ರ್ ನೀರು ಹಾಕಿದ್ಯಾ? ಹಾಂ, ಫಿಲ್ಟ್ರ್ ನೀರು ಹಾಕಿ ಈಗ ಅಲ್ಲಿ ನಮ್ಮ ಅವ್ವ ಒಲೆ ಹಚ್ತಾ ಇದೆ ನೋಡಿ. ಈಗ ಹಾಕ್ಕೊಂಡು ಬೇಯಿಸ್ತಾರೆ, ಬೇಯಲಿ.
ಇಲ್ಲಿ ನಮ್ಮ ಅಕ್ಕ ಸೊಪ್ಪನ್ನು ಕೂಡ ಬಿಡ್ಸ್ಕೊತಾ ಇದ್ದಾಳೆ. ಮನೇಲಿ ಬಿಡ್ಸ್ಕೊಂಡಿರೋ ತಗೊಬಂದಿದ್ಯಾ? ಇಲ್ಲೂ ಕೂಡ ಬಿಡ್ಸ್ಕೊತಾ ಇದ್ದಾಳೆ. ನಾವು ಚೀಲಗಳು ಎತ್ಕೊಂಬರೋಕೆ ಹೋಗಿದ್ವಿ. ನಮ್ಮವ್ವ ಇಲ್ಲಿ ಒಲೆ ಹತ್ತಿಸೋಕ್ಕೆ. ಈಗ ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನೆಲ್ಲ ಹಚ್ಕೊಂಡಿದ್ದೀವಿ. ಹಚ್ಚಿರೋವಂಥ ವ್ಯಕ್ತಿ ನಮ್ಮ ಅಕ್ಕನೇ. ಇಲ್ಲಿ ಬಂದು ನಮ್ಮವ್ವ ಕಾಳು ಬೇಯಿಸಿದೇವ, ಎತ್ತವ ಸ್ವಲ್ಪ ನೋಡೋಣ. ಬಟ್ಟೆ ತಂದಿದ್ದೀರಲ್ಲ, ಎತ್ಕೋವ. ನೋಡಿ ಬೇದಿದೆ, ಅಂತೂ ಬೆಂದಿದೆ. <laughs> ಯಾಕೆ ಸೋಟಲ್ಲ ಎತ್ತಿ ತೋರ್ಸವ್ವ, ಅದೇನವ ನೀನು ಅಡುಗೆ ಮಾಡಿಯೇ. ಬೆಂದಿದದಾ?
ಸಾಕ್ ಕಣವ.
ಬೇಳೆ ಬೇಯ್ಕಾಯ್ತು, ಬೇಡ ಬಿಡು, ಸೊಪ್ಪು ಹಾಕ್ತೀನಿ.
ಸೊಪ್ಪು ಹಾಕ್ಬಿಟ್ಟು ಅದು ಸೊಪ್ಪೆಲ್ಲ ಬೇಯ್ಕೊತದೆ.
ಹ್ಞೂ, ಈಗ ಸೊಪ್ಪನ್ನು ಹಾಕ್ತಾ ಇದ್ದೀವಿ. ಅದನ್ನ ಕೀಳ್ತಾರಲ್ಲ, ಅದನ್ನ ಕೀಳಲೇ ಇಲ್ಲ.
ಅವ್ವ
ಇದೇ ಥರ ಕೈಯಲ್ಲಿ ಏನು ಮಾಡ್ಬೇಕವ, ಇದನ್ನ ಕಿತ್ಕೋಬೇಕಾ? <laughs> ಈ ಥರ ಇದು ಮಾಡ್ಕೋಬೇಕು. ಕುಡ್ಲಲ್ಲಿ ಚಾಕಲ್ಲಿ ಕೂದ್ರೆ ಕೈ ಬರುತ್ತೆ, ಅದಕ್ಕೋಸ್ಕರ ಹಿಂಗೆ ಕೈ ಕೈಯಲ್ಲೇ ಕಿತ್ಕೋತಾ ಇದ್ದೀವಿ. <laughs> ನಾನು ಹೇಳ್ತಾ ಇರೋದು ನೋಡ್ಬಿಟ್ಟು ಎಲ್ಲರೂ ನಗೀತವ್ರೆ, ಅದು ನಿನ್ನೇನು ಹೇಳೋರು ಅಂತ ಹೇಳ್ಕೊ ಕೊಡೋದು ಇಲ್ಲ ಇವರು. ಈಗ ಈ ಥರ ಮಾಡಿರೋದನ್ನ ಈಗ ಅಡುಗೆಗೆ ತಪ್ಪಲೆಗೆ ಹಾಕ್ಕೊಳ್ಳೋದು.
ತುಂಬ್ತದ. ಈಗ ಹಾಕ್ಬೇಕೆ? ಹ್ಮ್ ಈಗ ಹಾಕ್ಬೇಕು.
ಈಗ ಉಪ್ಪು ಹಾಕೋತಾ ಇದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು.
ಎರಡೆರಡು ಹಾಕ್ತೀನಿ.
ಚೆಲ್ತದೆ ಅಂತ ಹಾಕೊಂಡಿದೆ. ಯಾವ್ದಾರು ಲಗುತ್ ಪತ್ರಿಕೆನೇ ಹರ್ಕೊಂಬಂದ್ಬಿಟ್ಟಿದ್ದೀನಿ. ಹ್ಞೂ, ರುಚಿ ಉಪ್ಪು ಉಪ್ಪು
ನೋಡ್ಕೊ ಸೊಸಿನಿ ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ನೆಕ್ಸ್ಟು ಇಲ್ಲಿ ನುಗ್ಗೆ ಸೊಪ್ಪನ್ನು ಹಾಕೋತಾ ಇದ್ದೀವಿ.
ತಲೆ ನೀರ್ ಬೇಕಾ? ಸೊಪ್ಪು ಹಾಕ್ತೀನಿ.
ನೆಕ್ಸ್ಟು ಮುದ್ದೆನೂ ಕೂಡ ಮಾಡ್ತೀವಿ. ಈಗ ಉಪ್ಸಾರು ಆದಮೇಲೆ ನೆಕ್ಸ್ಟು ಮುದ್ದೆ. ರೈಸ್ನ ಮನೇಲೇ ಮಾಡ್ಕೊಂಡು ಬಂದಿದ್ದೀವಿ, ಸ್ವಲ್ಪ ಲೇಟ್ ಆಗ್ತದೆ ಅಂತ ಬಂದಿದೆ ಸ್ವಲ್ಪ ಲೇಟು. ನಮ್ಮ ಅವ್ವನಿಗೆ ಸ್ವಲ್ಪ ಕೆಲಸ ಇತ್ತು. ಅವ್ವ ಒಂದು ಸ್ವಲ್ಪ ಸ್ಮೈಲ್ ಕೊಡವ, ಯಾರೋ ಕಮೆಂಟ್ ಮಾಡಿದರು ಮಕನ ಸಿಂಡಿಸ್ಕೊಂಡೇ ಇರ್ತದೆ ನಿಮ್ಮವ್ವ ಯಾಕೆ ಅಂತ. ಅದಕ್ಕೆ ನೋಡಿ ನಮ್ಮವ್ವ ಈಗ ಅಲ್ಲಿ ತುಂಬ ನಗ್ದಿದ್ದಾಳೆ.
ಬಾಯಿ ತುಂಬಾ ನಗ್ದಿದ್ದಾರೆ.
ಹಾಂ, ಬಾಯಿ ತುಂಬ ನಗ್ದಿದ್ದಾಳೆ ನೋಡ್ಕೊಳ್ಳಿ ಯಾರು ಅವರು ಕಮೆಂಟ್ ಮಾಡಿರೋರು.
ನೀ ಬಿದೋಯ್ತದವ, ಹಿಡ್ಕೊ.
ಇಲ್ಲಿ ಬಟ್ಟೆ ಎತ್ಕವ.
ಮೇ ಬಟ್ಟೆ
ನೆಕ್ಸ್ಟು ಮುದ್ದೆ ಮಾಡಬೇಕು. ರೈಸ್ನ ಸ್ವಲ್ಪ ಲೇಟ್ ಆಗುತ್ತೆ, ಇದು ತನೇ ಆಯ್ತಾಯಿದ್ರು, ರಾಗಿದು ಕೂದಿದ್ರಲ್ಲ ಅದು ಸ್ವಲ್ಪ ಲೇಟ್ ಆಗ್ತದೆ ಅಂತ ಅದನ್ನ ಆಯ್ತಾಯಿದ್ರು.
ಕಲ್ಸಿರೋಗ್ಲಿಲ್ಲ ಅನಿಸ್ತದೆ. ಈ ಕಡೆ ಹ್ಮ್ ಮೇ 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 ಹೆಂಗಿಟ್ಬಿಟ್ಟವ್ರ ನಾವ್ ಅದನ್ನ
ಈಗ ಇದನ್ನ ರೈಸ್ನ ಮಾಡ್ಕೊಬಂದವ್ರೆ. ಇದು ಉಪ್ಸಾರು ಆದಮೇಲೆ ನೆಕ್ಸ್ಟು ಮುದ್ದೆ ಮಾಡೋದು. ಮುದ್ದೆ ಮಾಡೋದನ್ನು ಕೂಡ ತೋರಿಸ್ತೀನಿ.
ಕೆಟ್ಟೋಯ್ತದ ಒಲೆನವೇ ನೀನ್ ಹಂಗ್ ಮಾಡ್ತಾ ಇದ್ರೆ.
ಇದು ಇನ್ನೇನು ಉಪ್ಸಾರು ರೆಡಿ. ಹ್ಞೂ, ಹಾಕು. ಇದನ್ನ ಮನೇಲೇ ಉಪ್ಸಾರು ಖಾರದ್ದು ರುಬ್ಕೊಬಂದಿದ್ವಿ, ಅದರಲ್ಲಿ ಇರೋದನ್ನ ನೀರನ್ನ ಸ್ವಲ್ಪ ಹಾಕೋತಾ ಇದ್ದೀವಿ, ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ನಾನು ಉಪ್ಸಾರು ಖಾರದ್ದು ಬಾಕ್ಸ್ ಕೊಡಿರಪ್ಪ.
ನಿನ್ ಮುಖ ನೀಟಾಗಿ ಕಾಣಿಸ್ತಿಲ್ಲ.
ನಾನೇ ಬರ್ತೀನಿ. ಇದು ಉಪ್ಸಾರು ಖಾರದ್ದು ಮನೇಲಿ ರುಬ್ಕೊ ಬಂದಿದ್ದೀವಿ ಇದನ್ನ, ಉಪ್ಸಾರು ಖಾರನ.
ಸಾಕಿಲ್ಲ ನೋಡು. ಹ್ಮ್, ಸಾಕು ಬಿಡು.
ಇದು ಯಾವ ಥರ ರುಬ್ಕೊ ಬಂದಿದ್ವಿ, ಯಾವ ಥರ ಮಾಡಿದ್ದೀವಿ ಅಂತ ರೆಸಿಪಿ ಹಾಕಿರ್ತೀನಿ, ಈಗ ವಾಚ್ ಮಾಡ್ಕೊ ಬನ್ನಿ. ನಾವು ಉಪ್ಪನೆಸರನ್ನ ಮನೆ ತಾವೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಯಾಕಂದರೆ ಸ್ವಲ್ಪ ಹೊಲ್ತಾವು ರಿಸ್ಕ್ ಆಗುತ್ತೆ ಅಂತ. ಇಲ್ಲಿ ಉಪ್ಪನೆಸರು ಖಾರಕ್ಕೆ ನಾವು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಮೆಣ್ ಹುರ್ದು ಹುರಿದಿರೋಂಥ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ನೀವು ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಇಷ್ಟ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡ್ರೆ ಉಪ್ಪನೆಸರು ಖಾರ ರೆಡಿ. ಈಗ ಉಪ್ಸಾರು ರೆಡಿಯಾಗಿದೆ. ಇದನ್ನ ಇಳ್ಕೊಂಡು ಈಗ ಮುದ್ದೆ ಮಾಡ್ತಾರೆ. ಮುದ್ದೆ ಮಾಡಾದ್ಮೇಲೆ ಇದನ್ನ ಸೊಪ್ಪನ್ನ ಸೋರಿಸ್ಕೊಂಡು ಹುರಿತಾರೆ. ಅದನ್ನೆಲ್ಲ ಯಾವ ಥರ ಮಾಡ್ತಾರೆ ಅಂತಲೂ ಕೂಡ ತೋರಿಸ್ತೀನಿ ನಾನು. ಈಗ ಇದು ರೆಡಿಯಾಗಿದೆ. ಈಗ ಈ ಥರ ಸೊಪ್ಪು ಸೋರ್ಸೋ ಬೋಸಿ ಅಂತೀವಿ ನಾವು. ಇದರಲ್ಲಿ ಸೋಸ್ಕೋತಾರೆ. ಈಗ ಉಪ್ಸಾರು ಸಪ್ರೇಟು, ಕಾಳು ಸಪ್ರೇಟ್ ಮಾಡಿಕೊಂಡು ಅಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ತೊಗೊಂಡಿದ್ವಲ್ಲ, ಅದು ಒಗ್ಗರಣೆ ಹಾಕ್ತಾರೆ, ಹುರ್ಕೋತಾರೆ. ಅದು ಕೂಡ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ಈಗ ಎತ್ತಿ ಇಲ್ಲಿಗೆ ದಬ ಕಾಳೋದು ಹಾಕು. ಇಲ್ಲಿ ಮುದ್ದೆಗೆ ಇಡ್ತಾ ಇದ್ದಾರೆ.
ಏ ಇದಾಯ್ತು, ಕೆಳಕದಂಗಾಯ್ತು.
ಮುದ್ದೆ ವಾರ ಆಯಿತು ಕಣವ. ಸುಟ್ಟು
ಇವತ್ತು ಯಾವ
ಎತ್ತು ಯಾವ ಅವಳು ಎರಡೆರಡು ಕೆಲಸ ಮಾಡ್ಸೋಕೆ ಕಣ ಅವಳು ಸೋಟಲ್ಲಿ ಹಾಕ್ತಿರೋದು. ತಪ್ಪದೆ ನೋಡಿ, ಏನಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕ ತರ್ತೀವಿ, ಒಂದು ಸ್ವಲ್ಪ ಇದಾಗಿರುವ ಅಂದರೆ ಈಗ ಗ್ರೀಕ್ ಆಯ್ತದೆ, ಉಜ್ಜಕ್ಕೆ ನಮಗೆ ಕೊಡ್ತಾರೆ ಅಂತ. ಆದರೆ ನಾವು ಉಜ್ಜುದಿಲ್ಲ, ತೊಳಿಗೆ ಅವರೇ ಬಿಡ್ತೀವಿ. ಇವಳು ಮುಖ ಬಿಸಿದ ಅಲ್ಲಿ ನೋಡಿ ಆಡು, ಇವಳು ಸುಮ್ಮನೆ ಕೂತಾವಳೆ. ನಾವು ನಾವೇ ಆಗಿದ್ರೆ ಇವಾಗ ನಾವೇ ಮಾಡ್ತಾ ಇರುವು. ಎತ್ತು ಉಪ್ಸಾರು ತೋರಿಸು.
ಆದ್ರೆ ನಮಗೂ ಉಪ್ಸಾರು ಆಗ್ಬಾರ.
ಇಷ್ಟ ಆಗಿದೆ. ಈಗ ಇಲ್ಲಿ ಮುದ್ದೆ ಮಾಡಬೇಕು.
ಉಪ್ಸಾರಲ್ಲಿ ಉಣ್ಣಲ್ಲ. ಯಾಕೆ?
ಅದೇನು ಮದ್ವೆ ಗೊತ್ತಾಗುದು.
ಇವತ್ತು ಉಣ್ತಾಳೆ, ಇವಾಗ ಊಟ ಮಾಡ್ತಾಳೆ. ಇವತ್ತು ಮಾಡ್ತಾ ಇದ್ದಾನೆ, ಸ್ವಲ್ಪನಾದ್ರೂ ತಿನ್ನಬೇಕು.
ಹ್ಮ್
ಮಾಡ್ತಾವ.
ನೀ ತಿಂತಿಲ್ಲ ಬಿಡು.
ಉಪ್ಸಾರಲ್ಲಿ ಉಣ್ ಉಣ್ಣಲ್ಲ.
ಇದು ಕಾಯಿ ಕಾಯಬೇಕು. ಮುದ್ದೆ ಮಾಡೋದು ಕೂಡ ತೋರಿಸ್ತೀನಿ ಇವತ್ತು. ಹಳ್ಳಿ ಸ್ಟೈಲ್ ಪೂರ್ತಿ ಯಾವ ಥರ ಮುದ್ದೆ ಕೋಲಲ್ಲಿ ಜಡಿತಾರಲ್ಲ ಆ ಥರ ನಾವು ಬೆಂಗಳೂರಲ್ಲಿ ಮನೆ ಮನೇಲಿ ಸೋಟಲ್ಲಿ ಏನೋ ಸ್ವಲ್ಪ ಜಾಸ್ತಿ ತಿನ್ನಲ್ಲ ಅಂದ್ಬಿಟ್ಟು ಸೋಟಲ್ಲಿ ಇದು ಮಾಡಿಬಿಡ್ತಿದ್ವಿ.
ಮುಚ್ಚು ಕೊಡಿ, ಮುಚ್ಚು. ಇಲ್ಲೇ ಇದೆ ಬಿಡು, ಇದ್ನೇ.
ಇವತ್ತು ಮುದ್ದೆ ಕೋಲಲ್ಲಿ ತಿರುಗ್ತಾರೆ. ಮತ್ತು ನಮ್ಮ ತಾತನೂ ಕೂಡ ಬರ್ತಾರೆ, ಇಲ್ಲೇ ಐತೆ ಹೊಲದಲ್ಲಿ, ತೋರಿಸ್ತೀನಿ.
ಎಲ್ಲ ಮುದ್ದೆ ಕೋಲು ತಂದದಲ್ಲ ಎಲ್ಲ ಕೊಡು. ನಾನು ಮುದ್ದೆ ಕೋಲು ಮುಟ್ಟೋದು ಎಷ್ಟು ವರ್ಷ ಆಗಿವತ್ತು.
ಇಲ್ಲಿ ಮುದ್ದೆ ಕೋಲು.
ನಾವಿವತ್ತು
ನೀನು ಅಡುಗೆ ಮಾಡೋದೇ ತಾನೇ ಮುಟ್ಟೋದು ಗೊತ್ತಾಗೋದು.
ಯಾವಾಗ ನಮ್ಮ ಮನೇಲಿ ಈ ಈ ಥರದ ಕೋಲಲ್ಲೆಲ್ಲ ಮಾಡೋದು ಸೌಟಲ್ಲಿ.
ನಮ್ಮ ಮನೇನೂ ಅದೇನೆ, ನಮ್ಮ ಮನೇಲೂ ಸೋಟಲ್ಲೇ ಮಾಡೋದು.
ನಾನು ಸೌಟಲ್ಲಾದ್ರೆ ಮುದ್ದೆ ಜಡ್ಬಿಡ್ತಿಂತಂದ್ರೆ ಬರಲ್ಲ.
ನಾವು ಸೌಟಲ್ಲೇ ಮಾಡೋದು. ಇಲ್ಲಿಗೆ ಅಂತ ಎತ್ಕೊಂಡಿಲ್ಲ ಅಷ್ಟೇ, ನಾವು ಮಾಡಲ್ಲ.
ಇಲ್ಲಿಗೆ ಅಂತ ನೋಡ್ರಿ ಇಲ್ಲಿ, ಇದು ವೀಡಿಯೋಗೋಸ್ಕರ ಅಂತ ತಂದಿರೋದು ನಮ್ಮ ಬಾಯಿ ಬಿಟ್ಟೆ ಹೇಳಲ್ಲ
ಅದು ಹಬ್ದಲ್ಲಿ ಜಾಸ್ತಿ ಮಾಡ್ತಾರಲ್ಲ.
ನಾವು ಜಾತ್ರೆಲ್ಲೇ ಬಳಸೋದು ಮುದ್ದೆಗೆ.
ಅಲ್ವವ? ಓ ಸ್ಮೈಲ್ ಸ್ಮೈಲ್.
ಏನ್ ಗೊತ್ತಾಗಲ್ಲ ಬಿಡು.
ಈಗ ಮುದ್ದೆಗೆ ನೀರು ಇಟ್ಟಿದ್ದಾರೆ, ಅದು ಕುದಿಬೇಕು. ಕುದ್ದಾದ್ಮೇಲೆ ಮುದ್ದೆ ಯಾವ ಥರ ಮಾಡ್ತಾರೆ ಅಂತಲೂ ತೋರಿಸ್ತೀನಿ. ಈಗ ಇಲ್ಲಿ ಹಿಟ್ಟಿನ ಹೆಸ್ರಿಗೆ ಹಾಗೆ ಸ್ವಲ್ಪ ಹಿಟ್ಟು ಹಾಕಿತ್ತು, ರಾಗಿ ಹಸಿಟ. ಈಗ ಬಂದಿದೆ. ಈಗ ನಮ್ಮವ್ವ ಅಲ್ಲಿ ಮೊನ್ನೆ ತೊಗೊಬಂದಿದ್ವಿ ಹಿಟ್ಟ. ನೋಡಲ್ಲಿ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಾರೆ.
ಟೈಮು
ಈಗ ಹಿಟ್ಟು ಹಾಕೊಂಡಿದ್ವಿ.
ಅವಳೆ ಇಲ್ಲ
ಹೆಂಗೆ ಮಾತಾಡ ಬಿಸು ಬಿಸು ಮಾತಾಡ್ತವ್ರೆ.
ಹೋದಳಂತ ಕಣೆ,
ಹಾಕವ್ವ, ಇಷ್ಟೇನು ಹಾಕೋದು? ಅವು ಎಷ್ಟು ಮುದ್ದೆ ಮಾಡ್ತಿದ್ಯಾ?
ಕರ್ಕೊಂಬರಕ್ ಕಳಿಸ್ಬೇಕೆ
ಹಾಂ, ಎಷ್ಟು ಮುದ್ದೆ ಮಾಡ್ತಿದ್ಯಾ?
ಹ್ಮ್.
ಸೇನು
ದೊಣ್ಣೆ.
ಓ ಬಂದ್ಬಿಡ್ತು ಬಂದ್ಬಿಡ್ತಾವ.
ಬಂದಿದ್ದಾನೆ ನೋಡಿ. ಅದೇನು ನೀನೇ ಮಾಡ್ಫೋನ್ ಕೇಳ್ಕೊ.
ಕಾಲೇಜ್ ಕಾಲೇಜ್.
ಕಾಲೇಜ್ ಇದ್ದದಂತೆ ಬರ್ನೆ ನಾನು.
ಬತ್ತಾಳೆ ಹೇಳವ ಅವ್ರ ಮಗನ ಕರ್ಕೊಂಡು. ಒಂದು ಸ್ವಲ್ಪ ಒಂದು ಮಿಕ್ಸ್ ಕೊಡು, ಒಂದು ಮಿಕ್ಸ್ ಕೊಡು.
ಎಲ್ವಳಿ
ಆಮೇಕೆ ಒಂದು ಸ್ವಲ್ಪ ವೀಡಿಯೋ ಮಾಡಿ ಬರೀರಪ್ಪ.
ಎಲ್ವಳಿಗೆ ಬರ್ನೆ? ಹ್ಞೂ
ಈಗ ಉಬ್ಬಂದಿದೆ, ಈಗ ಜಡ್ಕೋಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಎಷ್ಟೊತ್ತಿಗೆ ಬಂದು ಹೇಳು?
ಇಡ್ಕ ಬಟ್ಟೆ ಇಡ್ಕೊ.
ಬಿರ್ನೆ ಬಾ.
ಯಾವ ಹೆಂಗವ ಇಟ್ಕೊಳ್ಳೋದು ಇದನ್ನ?
ಆಯ್ತೆ ಉಳ್ಳಾಣ್ಣೆಲ್ಲ ಆದ್ವೆ.
ಹಿಡ್ಕೋಬೇಕು. ಹ್ಞೂ ಹ್ಞೂ ಎತ್ತು ಎತ್ತು ಕೆಳಗೆ ಕೆಳಗೆ ಇಟ್ಕೊಂಡು ಜಡ್ಕೊಬಿಡಮ್ಮ.
ಹ್ಞೂ, ನಾಳೆ ಇಚ್ಚಿದ್ರೆ ಬಂದ್ಬಿಡ್ತಿ ಇಲ್ವರೆ.
ಹಾಂ ಜಡ್.
ಹ್ಞೂ, ಇನ್ನೇನು.
ಈಗ ಮುದ್ದೆ ಎಲ್ಲ ಜಡ್ದಾಗಿದೆ. ಈಗ ಸ್ವಲ್ಪ ಬೇಯಬೇಕು ಹಿಟ್ಟು, ಅದಕ್ಕೆ ಈಗ ಮಡಗಿದ್ದೀವಿ. ಬೆಂದಾದ್ಮೇಲೆ ನೆಕ್ಸ್ಟ್ ಏನವ,
ಸೊಪ್ಪು ಹುರ್ಕೊಂಡ್ರೆ ಆಯ್ತು.
ಹಾಂ ಸೊಪ್ಪು ಹುರ್ಕೊಂಡು ಆ ಮುದ್ದೆನ ರೌಂಡಕ್ಕೆ ಉಂಡೆ ಮಾಡಿಕೊಂಡ್ರೆ ಆಯಿತು.
ಫೋನ್ ಮಾಡ್ಬೇಕಿತ್ತು ತಾತಂಗೆ, ಎಲ್ಲಿದ್ದಾನೋ.
ಈಗ ಮುದ್ದೆ ಮಾಡಾಗಿದೆ. ಈಗ ಮುದ್ದೆ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಸಿಂಪಲಾಗಿ ಮುದ್ದೆ ಮಾಡೋದು ಈಸಿ, ಆದರೆ ನಂಗೆ ಬರಲ್ಲ. ನಮ್ಮ ಚಂದು ನನಗೆ ಹೊಗೆ ಕುಡಿಸ್ಬೇಕು ಅಂತಲೇ ಕಾಯ್ತಾವಳೆ. ಇಲ್ಲಿ ಸೊಪ್ಪು ಹುರಿಯೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ನಮ್ಮಕ್ಕ. ಈ ಕಡೆನೂ ತೋರಿಸ್ಬೇಕು, ಈ ಕಡೆನೂ ತೋರಿಸ್ಬೇಕು ನಾನು.
ಹಿಡ್ಕೋಬೇಕಲ್ಲ ಅದು.
ಕೊಡ
ಈ ಕಡೆಗೆ ಬಾ, ಹಿಂಗೆ ಬಳಸ್ಕೊಂಬಾ.
ನಿಪ್ಪ
ನನಗೆ ಹೇಳಿಸ್ತಾಳೆ ಇವಳು. ಹ್ಞೂ ಚಂದನು ಒಗ್ಗರಣೆ ಮಾಡೋದು ಹಂಗೆ ಒಂದು ಇದೆ ಮಾಡು.
ಆಂಟಿನೂ ತೋರಿಸ್ಬೇಕಾ?
ಹೊಗೆ ಈಸಿ ಅಂತ ಮುದ್ದೆ ಹಿಂಗೆ ಜಡಿದೆ ಮತ್ತೆ ಕಷ್ಟ.
ಅದಕ್ಕೆ ಹೆಂಗಸ್ರೆಲ್ಲ ಸೌಟಲ್ಲಿ ಹಿಡಿತಾ ಇರೋದು.
ಇರೋ ಇರೋ ಎಳ್ಕತ್ತ ಇದೆಯಾ? ಹಾಂ
ಹೆಂಗಸ್ರೆಲ್ಲ ಸೌಟಲ್ಲಿ ಹಿಡ್ಕೊಂಡಿರೋದು ಒಂದು ಸೌಟಾದ್ರೆ ಹಿಂಗಲ್ಲ.
ಈಸಿ. ಅಲ್ಲಿ ನೋಡಲ್ಲಿ ಈಗ ಎಣ್ಣೆ ಹಾಕೋತಾ ಇದ್ದೀನಿ.
ಇವಾಗ ಎಣ್ಣೆ ಹಾಕ್ತವ್ರೆ.
ಹಂಗೆ ಹೇಳ್ಬಿಡ ರೂಪ, ಏನೇನು ಹಾಕ್ತಾಳೆ ಅವಳು.
ನಿಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಳ್ಳಿ. ಏ ಇನ್ನೊಂಚೂರು ಈಚೆಗೆ ಹಾಕು.
ಯವ್ವ ನಿಧಾನ ಕಡಮೆ, ಯವ್ವ ಎಳ್ಕತ್ತ ಇದೆಯಾ ಈ ಕಡೆಗೇನೆ. ಇನ್ನು ಎಷ್ಟು ಜಡಿಬೇಕು?
ಇವಾಗ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಹಾಕೊಂಡ್ಮೇಲೆ ಚಿಟಪಟ ಅಂತವೆ ಅಂದಲೇ ಅಲ್ಲ.
ಕಾಯಿಲೆ ಎಲ್ಲ ಎಣ್ಣೆ ಅದಕ್ಕೆ ನಾವು ಚಂದ ಸ್ಪೆಷಲಿಸ್ಟ್ ಅದ್ರಲ್ಲಿ. ಅವಳೆ ವಟ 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 ಅಂತಾಳೆ, ಅದಕ್ಕೆ ಅವು ವಟ ವಟ ಅಂದಿಲ್ಲ.
ನೆಕ್ಸ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾರ ಏನು ಹಾಕ್ತೀಯ?
ಅಯ್ಯಲ್ಲೇ
ಈರುಳ್ಳಿ, ಮೆಣಸಿನ್ಕಾಯಿ. ಆಮೇಲೆ
ಎಷ್ಟು ಶಕ್ತಿ ಇಲ್ವೇ ನಿನಗೆ?
ಸರಿಯಾಗಿ ತಿನ್ನಿಲ್ಲ ನಾನು ಬೆಳಗ್ಗೆ ನಾಷ್ಟ.
ಹೌದಲ್ಲವ?
ಏನು ಮಾಡಿದ್ದೆ ನಾಷ್ಟ ಬೆಳಗ್ಗೆ? ಮತ್ತೆ ಹೋಗೋದೆ ತಿಂದಿದ್ದು ಪುಳಿಯೋಗರೆ. ಇರವ ಒಂಚೂರು
ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಹಾಕೊಳ್ಳಿ. ಇವ್ರು ಎಣ್ಣೆ ಕಾಯೋಕೆ ಮುಂಚೆನೇ ಹಾಕ್ತವ್ರೆ.
ಬೆಳ್ಳುಳ್ಳಿ ಹಾಕ್ತೇನೆ.
ಬೆಳ್ಳುಳ್ಳಿ ಒಗ್ಗರಣೆಗೆ ಕಣೆ, ಸಾಂಬಾರಿಗೆ.
ಉಪ್ಸಾರು ಕಣೆ.
ಎಣ್ಣೆ ಮಾಡೋದ್ಲೇ ಇಲ್ಲ ಒಗ್ಗರಣೆಗೆ ಇಟ್ಟಿದ್ಯಾ?
ಯಾಕಿಲ್ಲ?
ಆ, ಈ ಕಡೆ ತೋರ್ಸಮ್ಮ. ಈಗ ಎತ್ಕೊಂಡು ಈಗ ಮುದ್ದೆನ ಕಟ್ಕೋತಾವ್ರೆ ರೌಂಡಕ್ಕೆ ಉಂಡೆ ಮಾಡ್ಕೊಂಡು.
ರೌಂಡ್
ಹ್ಞೂ ಹ್ಞೂ ಬಿಡು ಬಿಡು ನಿಲ್ಸಿ.
ಅಲ್ಲಿ ಉಂಡೆ ಕಟ್ತವ್ರೆ, ಇಲ್ಲಿ ಅಲ್ಲಾಡಿಸ್ತವ್ರೆ.
ಎಷ್ಟು ಟೈಮು?
ತೋರ್ಸೋ ಹಂಗೆ ಮುದ್ದೆ ಮುದ್ದೆ ಕ್ಲಿಪ್ ತಗೊಳ್ಳೋ ಅಲ್ಲಿ
ಎರಡು ಗಂಟೆ ಆಯ್ತು.
ಎರಡು ಗಂಟೆ.
ಮುದ್ದೆ
ಎರಡು ಆಗ್ತಿದ್ದೀರಮ್ಮ.
ಹತ್ರದಲ್ಲಿ ತೋರಿಸಿ ಮುದ್ದೆ ಉಂಡೆ. ನಾವು ಹಿಂಗೆ ಕೈಲಿ ಹಿಂಗೆ ಹಿಡ್ಕೊ ಅದನ್ನ ಚೆಂಡ
ಹ್ಞೂ, ತೋರಿಸು.
ಕರೆಕ್ಟಾಗಿ ಹಿಡಿ. ಹಾಂ,
ನೀನು ಕೈಯಲ್ಲಿ ತೋರ್ಸೋದಾ? ತೋರ್ಸು.
ಈಗ ಇದರಲ್ಲಿ ನಾಲ್ಕು ಮುದ್ದೆ ಮಾಡ್ತಾರೆ.
ಹಾಂ,
ನಾಲ್ಕಲ್ವಾ ಬಂದಿದ್ದು? ನಾಲ್ಕು. ಈ ಕಡೆ ಹಿಡಿಯಮ್ಮ ಒಂಚೂರು. ಇದರಲ್ಲಿ ನಾಲ್ಕು ಮುದ್ದೆ ಮಾಡ್ತಾರೆ ನಮ್ಮವ್ವ ಈಗ.
ನಿಮ್ಮವ್ವ ನಮಗೆ ಆಂಟಿ
ಹ್ಞೂ ಹ್ಞೂ ಮಾಡ್ಬವ್ವ ಅಂತ.
ಬೇಡ, ಅವ್ವ ಅಂತ ಕರೆಯಲ್ಲ, ಆಂಟಿ ಅಂತಲೇ ಕರಿತೀನಿ ನಾನು. ಚಂದ ಅಕ್ಕ, ನಂಗೊಂದು ಆಸೆ, ಮಾಡ್ತೀಯಾ?
ಹ್ಞೂ ಈ ಕಡೆ
ಆಂಟಿ ಕೈಯಲ್ಲೇ ತೋರಿಸ್ದಂಗೆ ನೀನು ಕೈಯಲ್ಲೇ
ನಿನ್ನ ಕೈಲಿ ಎತ್ತಿಸ್ತೀನಿ.
ಅಲ್ಲಿ ತೋರ್ಸಮ್ಮ, ಅಲ್ಲಿ ಒಗ್ಗರಣೆ ಹಾಕ್ತಾರದ ಮುದ್ದೆದು. ಇನ್ನು ನಾಲ್ಕು ಮುದ್ದೆ ಹಾಕ್ತಾರೆ ರೆಡಿ ಇನ್ನ.
ತಾತ ಫೋನ್ ಮಾಡಿ ಚಂದದ ಇಸ್ಕೊಂಡು.
ಹಾಂ ಮಾಡ್ತೀನಿ.
ಉರಿ ಹಾಕ್ತಾಯಿ ಬೇಗ ಬೇಗ ಅಲ್ಲಿ.
ಉರಿತಾ ಇದೀನಲ್ಲಿ. ಈಗ ಅಲ್ಲಿ ಮೂರು ಮೆಣಸಿನ್ಕಾಯಿ ತಂದಿದ್ದೀನಿ. ಏನಕ್ಕೆ ಅಂದರೆ ಆಗ ಹಳೆ ಕಾಲದಲ್ಲಿ ಉಪ್ಪು ಖಾರನೇ ರುಬ್ಕೊಂಡು ಇದು ಮಾಡ್ತಾಯಿರಲಿಲ್ಲ. ಈ ಮುಂಚೆ ನಮ್ಮ ಅಕ್ಕ ನನಗೆ ಏನು ಮಾಡಬೇಕು ಅಂತ ಇದು ಮಾಡಿದಾಳೆ. ಮೂರು ಮೆಣಸಿನ್ಕಾಯಿ ತಂದಿದ್ದೀನಿ. ಇದರಲ್ಲಿ ಈ ಥರ ಕೆಂಡದಲ್ಲೇ ಬೇಯಿಸ್ಕೊಂಡು ಇದನ್ನ ಉಪ್ಸಾರಿಗೆ ಕಲ್ಸ್ಕೊಂಡು ತಿಂತಿದ್ರಂತೆ, ಚೆನ್ನಾಗಿರೋದಂತೆ. ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ಮೂರು ಮೆಣಸಿನ್ಕಾಯಿ ತಂದಿದ್ದೀನಿ. ಇಲ್ಲಿ ಕೆಂಡದಲ್ಲಿ ಬೇಯಿಸ್ಕೋಬೇಕು. ಈಗ ಕೆಂಡದಲ್ಲಿ ಬೇಯಿಸ್ತಾ ಇದ್ದೀನಿ ನಾನು. ನೋಡಿ, ಮೂರು ಮುದ್ದೆ ರೆಡಿ.
ಹ್ಞೂ,
ಈಗ ಅದು ಕೆಂಡದಲ್ಲಿ ಬೇಯಿಸ್ಕೊತೀನಿ.
ನಾನು
ಇದಕ್ಕೆ ಸ್ವಲ್ಪ ನಮ್ಮ ಅಕ್ಕ ಉಪ್ಪು ಖಾರ ಹಾಕ್ತಾಯಿದ್ದಾಳೆ ಆ ಉರಿಕೆ.
ಹಾಕ್ತಾರ. ನಾನು ಹಾಕ್ತೀನಿ, ಚೆನ್ನಾಗಿರ್ತದೆ.
ನಮ್ಮ ಅಕ್ಕನ ಸ್ಪೆಷಲಿಸ್ ಕಾಳು ಉರಿಯೋದು. ಈಗ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ಇಲ್ಲಿ ನಮ್ಮ ಮೆಣಸಿನ್ಕಾಯಿನೂ ಕೂಡ ಬೆಂದಿದೆ.
ನೀನಿಬ್ರು ಒಂದೇ ಆ್ಯಂಗಲ್ ಹಾಕುತ್ತಿದ್ದೀರಾ?
ಎತ್ತಾಕೊಳ್ಳೋಣ.
ಕೆಳಕ್ಕೆ ಕುತ್ಕೊಂಡು
ಈಗ ಹಿಂಗೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತಂತೆ. ನೋಡೋಣ, ಇವತ್ತು ನಾನು ಟ್ರೈ ಮಾಡ್ತೀನಿ. ಮುದ್ದೆನೂ ಕೂಡ ಆಗೈತೆ, ವೆಯ್ಟಿಂಗ್ ತಿನ್ನೋಕ್ಕೆ.
ಒಂದು ಮುದ್ದೆ ಆಗೈತೆ.
ಅವಳು ಟೀ ಕುಡಿತಾ ಇದ್ದಾಳೆ, ಬೆಳಗ್ಗೆ ಟೀ ಕುಡ್ದಿಲ್ಲ ಅಂತ. ಈಗ ಆಗಿದೆ. ಈಗ ಸೊಪ್ಪನ್ನ ಬೇಯಿಸ್ಕೊಂಡು ಸೋಸ್ಕೊಂಡಿದ್ವಲ್ಲ, ಅದನ್ನ ಹಾಕೋತಾ ಇದ್ದೀವಿ. ಬುಡವ ಓಲಿ ಸಾಕು, ಏನು ಕೆರೆತಾ ಕೂತಿದ್ಯೆ? ನಮ್ಮ ಅವ್ವನಿಗೆ ಅದನ್ನ ಖಾಲಿ ಮಾಡಿಬಿಡ್ಬೇಕು.
ಏ ಮುದ್ದೆ ದೇಖ ಮೀ.
ಇದನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಫ್ರೈ ಮಾಡ್ಕೋಬೇಕು. ರುಚಿ ಏನಾರು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ನಾವು ರುಚಿ ಏನು ಕಮ್ಮಿ ಇಲ್ಲ, ಕರೆಕ್ಟಾಗಿ ಐತೆ, ಹಾಕೋತಾ ಇಲ್ಲ. ಆ ಉಪ್ಸಾರಲ್ಲಿ ಸೋಸ್ಕೊಂಡಿದ್ದ ಹಾಕೊಂಡಿದ್ದಕ್ಕೆ ಇದು ಫ್ರೈ, ಇದು ರೆಡಿ. ಇನ್ನು ನಮ್ಮ ಅಕ್ಕ ನಮ್ಮ ಅಕ್ಕ ಈಗ ಸಾ ಏನು ಉಪ್ಸಾರಿಗೆ ಯಾವಾಗ ಒಗ್ಗರಣೆ ಕೊಡ್ತಾಳೋ, ಯಾವಾಗ ತಿಂತೀವೋ, ಹೊಟ್ಟೆ ಹಸಿತೈತೆ. ನಾ ಸರಿಯಾಗಿ ಬೆಳಗ್ಗೆ ತಿಂದಿಲ್ಲ ನಾಷ್ಟಾನ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀವಿ, ಕಾಣಿಸ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಾಕ್ಕೊಂಡಿದ್ದೀವಿ. ಮತ್ತು ಕೆಚ್ಚಿರೋ ಅಂಥ ಬೆಳ್ಳುಳ್ಳಿ ನೋಡಿ, ತೂದೆಸ್ಬಿಡೋದು. ಹಿಂಗೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಂ, ಏನು ಹೇಳೋದು ಇವ್ರಿಗೆ. ಮತ್ತು ಹಿಂಗೆ ತೂದು ಎಸ್ಬಿಟ್ರೆ ಮೆಣ್ಸಿನ್ಕಾಯಿ. ಹಿಂಗೊಂದಪ್ಪ ಟ್ರೈ ಮಾಡಿ ಕಳ್ದೋಯ್ತಿದೆ ಸಾಂಬಾರನ್ನ. ಹಿಂಗೆ ತೋಟ ಅಳಾಡ್ತಿದ್ದಾರೆ, ಏನದು ಬಟ್ಟೆ ಇಟ್ಕೊಂಡು ಅಲ್ಲಾಡ್ಸಿದ್ರೆ ಚಿಂದಿ. ಈಗ ಹುರ್ದಿರೋದಕ್ಕೆ ಉಪ್ಸಾರು ತೂದ್ರೆ ಕಳ್ದೋಗುದೆ.
ದೂರ ಗೊತ್ತೈತಿ ಆಯ್ತು.
ಅಲ್ಲ, ಈಗ ಉಪ್ಸಾರು ಹಾಕೋತಾ ಇದ್ದೀವಿ. ಒಗ್ಗರಣೆ ಹಾಕಿರೋದಕ್ಕೆ, ತೂತುದೆಷ್ಟು ಒಗ್ಗರಣೆ ಹಾಕೊಂಡಿರೋದಕ್ಕೆ. ಈಗ ಉಪ್ಸಾರು ಹಾಕ್ಕೊಂಡ್ರೆ ನಮ್ಮದು ಮುಗೀತು. ಉಪ್ಸಾರು ಸ್ವಲ್ಪ ಕುದಿಬೇಕು. ಕುದ್ದಾದ್ಮೇಲೆ
ಇದೇನು ಟೇಸ್ಟ್ ಆಗೋದು ಉಪ್ಸಾರು ಸಾಕಾಯ್ತದಲ್ವೇ?
ಸಾಕಾಯ್ತು.
ನಮ್ಮ ಅವ್ವನಿಗೆ ಒಂದು ಬಳ್ಳ ಒಂದು ಬಿಂದಿಗೆ ನೀರು ಬಿಡವ, ಒಂದು ವಾರ ಇಟ್ಕೊಂಡು ತಿನ್ಬೋದು. ರೆಡಿ.
ಏ ನೀರಂತ ಬೇಗ ಒಂದು ತಟ್ಟೆಗೆ ಹಾಕೊಳ್ಳು ನೀನು.
ಇರಲಿ ಬಿಡು. ಈಗ ಎಲ್ಲ ರೆಡಿಯಾಗೈತೆ ಊಟ. ಈಗ ಊಟ ಹಾಕ್ಕೊತಾ ಇದ್ದೀವಿ. ಅವ್ವ ನಾನು ಅಪಾಟಿ ತಿಂದನವ್ವ, ಅರ್ಧ ಕೊಡು.
ಸುಮ್ಮನೆ ಅಡಿಕ.
ಸುಮ್ಮನೆ ಮಡಿಕೋಬೇಕಂತ, ತಿನ್ನೋಕ್ಕಿಲ್ಲ, ಸುಮ್ಮನೆ ಮಡಿಕೋಬೇಕು ಅಷ್ಟೆ. ಒಂದು ಮೆಣ್ಸಿನ್ಕಾಯಿ ಹಾಕು, ಒಂದು ಮೆಣ್ಸಿನ್ಕಾಯಿ ಹಾಕು,
ಎಲ್ಲ ಉಪ್ಸಾರ ಉಪ್ಸಾರೆಲ್ಲ ಯಾಕನೆ?
ನನ್ನ ತಲೆ ಮೇಲೆ ಹಾಕು. ನಮ್ಮ ಅಕ್ಕನಿಗೆ ಅಡುಗೆ ಮಾಡ್ಸೋಕ್ಕೂ ಗೊತ್ತಿಲ್ಲ. ಉಯ್ಯಿ ಹೆಂಗೇನೆ.
ಹಾಂ
ಈಗ ಕೆಳಕ್ ಹೋದ್ರೆ ತಲೆ ಮೇಲೆ ಹೋಯ್ತೀನಿ.
ಬಿಡು, ಇಷ್ಟಿರ್ಲಿ ಸಾಕು. ಒಂದು ತಟ್ಟೆಗೆ ಹಾಕೊಳ್ಳು ಅಂದ್ರೆ ಕೇಳೋದಿಲ್ಲ.
ಹ್ಞೂ, ಸಾಕು ಬಿಡು.
ಹಾಂ ಸಾಕು ಬಿಡು, ಸಾಕು.
ತಟ್ಟೆಗೆ ಹಾಕಬೇಕಾಯ್ತು ಬಿಸಿ. ಸಾಕು ಬಿಡು.
ಇರಲಿ ಬಿಡವ, ಇರಲಿ ಬಿಡ. ಇದು ಕಲ್ಲು ಕೊಡವ ಕಲ್ಲ ಇಲ್ಲಿ ನಾವು ಅಳ್ತಕ್ಕೆ ಬಂದು ಹಿಂಗೆ ಮಾಡಿದ್ರೇ ಅರ್ಧ ಇದು.
ಎಷ್ಟು
ಕಲ್ಲು ಕೊಡವ ಅಂಡಿಗೆ ಒಂದು ಕಡ್ಡಿನ ಕಲ್ಲ, ಕಡ್ಡಿ ಮುರಿ.
ಹ್ಞೂ
ಉಪ್ಪನ ಹೆಸ್ರು ಖಾರ ಮನೇಲಿ ಮಾಡಿರೋದು, ಹಾಗೆ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನೋಡ್ಕೊಬನ್ನಿ ಮನೇಲಿ.
ಯಾರ್ಯಾರು
ಅಯ್ಯೋ ಕರ್ಮ.
ಕೊಡಿಲ್ಲ ಒಂದು ತಟ್ಟೆಗೆ.
ಈಗ ಉಪ್ಸಾರು ರೆಡಿ. ಈಗ ಅದು ತಿನ್ನೋದು ಹೇಗೆ ಅಂತ ತೋರಿಸ್ಬಿಡ್ಲಾ? ಈ ಮೆಣ್ಸಿನ್ಕಾಯಿನ ಹಿಂಗೆ ಇಸ್ಕೋಬೇಕು. ಉಪ್ಪಿನ ಹೆಸ್ರು ಖಾರ ಸ್ಕಿಪ್ಪಿಂಗು, ಇಲ್ಲಿ ಮೆಣ್ಸಿನ್ಕಾಯಿ ಕಲ್ಸ್ಕೋಬೇಕು.
ಪುಣ್ಯ ಕಲ್ಸ್ಕೋಬೇಕು ಅನ್ಲಿಲ್ಲ.
ನನ್ನ ಇಲ್ಲಿರೋರೆಲ್ಲ ಆಡ್ಕೊಡೋರೆ ಹಿಂಗೆ.
ಸೊಪ್ಪಾಕು.
ಅದು ಸೊಪ್ಪೇ ಹಾಕ್ಲಿಲ್ಲ ನನಗೆ. ನಮ್ಮ ಅಕ್ಕ ನನಗೆ ದ್ರೋಹ ಮಾಡ್ತಾವಳೆ ತಿನ್ಬೇಡ್ದು ಅಂತ. ಹ್ಞೂ ಸಾಕು ಬಿಡು, ನೋಡು ಹೊಟ್ಟೆ ಇಷ್ಟ. ಹಿಂಗೆ ಮುದ್ದೆ ನಮ್ಮ ಅವ್ವನ ಜೊತೆಲೆ ತಿಂದ್ಬಿಡ್ತಾರೆ. ಅವ್ವ ಇಲ್ಲ ನೀನು ತಿನ್ನವ, ನಂಗೆ
ಸಾಕೆ.
ಹ್ಞೂ ಸಾಕು ಅಷ್ಟೊಂದು.
ಪಾಟಿ ಮುದ್ದೆ ನಾನು ತಿನ್ನಲ್ಲ.
ಉಪ್ಸಾರು
ಹಿಂಗೆ ಮುದ್ದೆನ ಮುರ್ಕೊಂಡು, ಮುದ್ದೆ ಮುರಿಯೋಕ್ಕೆ ಬರಲ್ಲ ಹಿಂಗೆ.
ಅನ್ನ ಇದು ಮಾಡ್ಬಿಡು.
ಹಾಂ ಉಳುಕಂತೈತೆ. ನಮ್ಮ ರೂಪ ಮುದ್ದೆ ತಿನ್ನಲ್ಲ ಅಂದ್ಬಿಟ್ಟು ರೈಸ್ ಹಾಕೊಂಡಿದ್ದಾಳೆ.
ಸಾಕೆ.
ಸೂಪರ್.
ಖಾರ ಹಾಕು.
ಉಪ್ಸಾರಂತೂ ಸಾಕತ್ತಾಗಿ ಬಂದದೆ ಅವ್ವ.
ಸಾಕ ಎತ್ಕ ಹಾಕು ಅವ್ವ.
ಉಪ್ಸಾರಂತೂ ಸೂಪರಾಗೈತೆ. ಮನೇಲಿ ಮಾಡಿದ್ರು ಈ ಥರ ಟೇಸ್ಟ್ ಇರಲ್ತು.
ಹ್ಞೂ ಅದಕ್ಕೆ ಎಲ್ಲರೂ ಹೊಲ್ತಾಗ ಬಂದೇ ಮಾಡ್ಕೊತೀನಿ ರೀ ಇವಳಂಗೆ.
ಏನು ನಿಜ? ಅಯ್ಯೋ ಹೋಗ್ರಪ್ಪ, ಎಲ್ಲ ಆಡ್ಕೊಂಡ್ರೆ.
ತಾನು ಹಾಳಾಗೋದಲ್ಲದೆ ಬೇರೆಯವ್ರನ್ನೂ ಹಾಳು ಮಾಡ್ತಾಳೆ ಇವಳು.
ನಾನು ಮಾಡ್ಕೊತೀನಿ ಅಂದಿಲ್ಲ, ಸಖತ್ತಾಗಿ ಬಂದಿದೆ. ನೀವು ಒಂದಪ್ಪ ಟ್ರೈ ಮಾಡಿ.
ನಾನು ಟ್ರೈ ಮಾಡಿ ಸಾಕಲ್ವೇ, ತಾನು ಹಾಳಾಗೋದು ಬಿಟ್ಬಿಟ್ಟು ಬೇರೆಯವ್ರನ್ನ ಹಾಳು ಮಾಡ್ತೀಯ.
ಆಹಾ ಸೂಪರ್ ಮಾತ್ರ ಉಪ್ಸಾರು ಸಖತ್ತಾಗೈತೆ.
ಏನು
ಸ್ವಲ್ಪ ಮಾಡಿರೋದಕ್ಕೆ ಅದಕ್ಕೂ. ಇವಳು ಯಾವ ಇವಳು ಏನು ಹೊಟ್ಟೆ ಉರ್ಸೋಕೆ ಬರ್ತಾರೆ ನಮಗೆ. ಕಾಳು ತಿನ್ನಲೇ ಇಲ್ಲ ಅವ, ಕಾಳು ನಾನು ಮರ್ತ್ಕೊಂಡೇ ಬಿಟ್ಟಿದ್ದೆ. ಹ್ಞೂ
ಹ್ಞೂ ಸಖತ್ತಾಗೈತೆ.
ಹೆಂಗಿದೆ ಉಪ್ಸಾರು?
ತಿಂದಿಲ್ಲ ಇನ್ನೂ, ಕಲ್ಸ್ತಾ ಇದ್ದೀನಿ.
ಬಾಯಿಗೆ ಹಾಕು.
ನೋಡಿ, ನಮ್ಮವ್ವ ನಮಗೆಲ್ಲ ಈ ಪ್ಲೇಟಲ್ಲಿ ನಾವು ಒದ್ದಾಡ್ಕೊಂಡು ಇದು ಮಾಡ್ತೀವಿ, ತಟ್ಟೆಗೆ ಹಾಕ ತಿಂತಾವ್ರೆ. ಹೆಂಗಿದೆ?
ಒಂದು ಸ್ವಲ್ಪ
ನಂಗಂತೂ ಉಪ್ಸಾರು ಇಷ್ಟ ಆಗೋಯ್ತು.
ಸಾಕು, ಜಾಸ್ತಿನೇ
ಯಾರಿಗಾರ ಬೇಕಾದ್ರೆ ಬಂದು ಬಿಡಿಸ್ಕೋಗ್ರಿ.
ಮಾಡಿರೋದೇ ಒಂಚೂರು ಬರಬೇಡಿ,
ತಾಳಕ್ಕಿದೆಯೇ
ನಮ್ಮ ಅಕ್ಕ ಎಣ್ಣೆ ಕುಡ್ದ್ಬಿಟ್ಟಿದ್ದಾಳೆ.
ಸಾಕು.
ಊಟ ಹೊಟ್ಟೆ ಹಸ್ತಿದೆ, ಹೊಟ್ಟೆಗೆ ಹಾಕೋಬಿಡ್ತೀವಿ ಇಲ್ಲಿ.
ಊಟ ಹೊಟ್ಟೆ ಹಸ್ದಿಯತ್ತಂತೆ.
ಈಗ ನಮ್ಮ ತಾತನೂ ಕೂಡ ಬರೋರಿದ್ದಾರೆ, ಅವ್ರಿಗೆಲ್ಲ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ನಾವಂತೂ ಉಪ್ಸಾರು ಇಷ್ಟ ಆಗಿದೆ, ಅವ್ರು ಬಂದಾದ್ಮೇಲೆ ತೋರಿಸ್ತೀನಿ. ಈಗ ಊಟ ಮಾಡಿಬಿಟ್ಟು ಅವರು ಸ್ವಲ್ಪ ರಾಗಿಯನ್ನು ಕುಯ್ತಾ ಇದ್ದಾರೆ, ಬಂದಾದಮೇಲೆ ಅವ್ರಿಗೂ ಟೇಸ್ಟ್ ಯಾವ ಥರ ಇದ್ದಾರೆ ಅಂತ ಕೇಳೋಣ.
ರಾಗಿ ಅಲ್ಲ, ಜೋಳ.
ಏ ರಾಗಿ ಜೋಳನೇ ಹೊಲ ಕುಯ್ತಾ ಇದೀನಿ ಅಂದ್ರೆ.
ಜೋಳ.
ರಾಗಿ ಅಂತೆ, ರಾಗಿ ಕುಯ್ತಾರೆ ಇವಳು. ನನ್ನ ಹೊಟ್ಟೆ ಉರ್ಸೋಕ್ಕೆ ಬಂದಿದ್ದಾಳೆ. ಬಂದಾದ್ಮೇಲೆ ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ. ಈಗ ನಮ್ಮ ತಾತ ಬಂದಿದೆ, ಹ್ಞೂ ತಿನ್ನೋಡು ಹೆಂಗಿರೋದು ಅಂತ ಹೇಳು. ನಮ್ಮ ತಾತಂಗೆ ನಾಚಿಕೆ.
ಚೆನ್ನಾಗದ.
ತಿನ್ಲೇ ಇಲ್ಲ ಚೆನ್ನಾಗದೆ ಅಂತ ಸುಳ್ಳು ಹೇಳ್ಬೇಡ, ಊಟ ಮಾಡ್ಬಿಟ್ಟು ಹೇಳು ಹೆಂಗೈತೆ.
ಸೂಪರ್.
ಸೂಪರಾ? ಈಗ ಇಲ್ಲಿಗೆ ಲಾಗು ಕೂಡ ಎಂಡ್ ಮಾಡ್ತೀನಿ, ಮನೆಗೆ ಹೋಗಬೇಕು ಸ್ವಲ್ಪ. ಈ ವಿಡಿಯೋ ಏನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.
Vote ಬತ್ತೀಯಾ? ಟಾಟಾ.